ಸಕಲೇಶಪುರ ಆರ್ಟಿಒ ಕಚೇರಿಯಲ್ಲಿ ದಲ್ಲಾಳಿ ಮೋಹನ್ ಶೆಟ್ಟಿಯ ಹುಟ್ಟುಹಬ್ಬವನ್ನ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಕಚೇರಿ ಸಮಯದಲ್ಲೇ ವಿಜೃಂಭಣೆಯಿಂದ ಆಚರಿಸಿದ್ದನ್ನ ಖಂಡಿಸಿ ಮಲೆನಾಡು ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷ ಬಿಎಸ್ ದರ್ಶನ್ ಬೃಹತ್ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಘಟನೆ ಸಾರ್ವಜನಿಕ ಸೇವೆ ಹಾಗೂ ಕಚೇರಿ ಧರ್ಮದ ಅವಹೇಳನೆಯಾಗಿದ್ದು, ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕ್ರಮ ಕೈಗೊಳ್ಳದಿರುವುದನ್ನು ಅವರು ಖಂಡಿಸಿದರು. ಕೂಡಲೇ ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲಾ ಮಟ್ಟದ ಸಂಘಟನೆಗಳು ಸೇರಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಸಕಲೇಶಪುರದ ARTO ಕಚೇರಿಯಲ್ಲಿ ಏನು RTO ಕಚೇರಿಯ ಅಧಿಕಾರಿ ಮಧುರ ಹಾಗೂ ಸಿಬ್ಬಂದಿ ವರ್ಗದವರು ಅದೇ ಕಚೇರಿಯ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿರ್ತಾರೆ. ಈ ಒಂದು ವಿಚಾರ ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕೆಗಳಲ್ಲಿ 4-5 ದಿನಗಳಿಂದ ವರದಿಯಾಗುತ್ತಿದ್ದು, ಇದರ ಬಗ್ಗೆ ನಾವು ಇದೇ ಮೊನ್ನೆ 13ನೇ ತಾರೀಕು ಜಿಲ್ಲಾ ಉಸ್ತುವಾರಿ ಸಚಿವರು ರಾಜಣ್ಣ ಅವರು ಹಾಸನಕ್ಕೆ ಬಂದಾಗ ಸಹ ಮಲೆನಾಡು ರಕ್ಷಣಾ ಸೇನೆಯಿಂದ ಆ ಥರ ಹುಟ್ಟುಹಬ್ಬವನ್ನ ಸರ್ಕಾರಿ ಕಚೇರಿಯೊಳಗೆ ಸರ್ಕಾರಿ ಕೆಲಸದ ಸಮಯದಲ್ಲಿ ಆಚರಿಸಿ ಸಾರ್ವಜನಿಕ ಕೆಲಸಗಳಿಗೆ ಅಡ್ಡಿ ಉಂಟು ಮಾಡಿದ ಎಲ್ಲಾ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತ ಒಂದು ಮಲೆನಾಡು ರಕ್ಷಣಾ ಸೇನೆ ಕಡೆಯಿಂದ ಉಸ್ತುವಾರಿ ಸಚಿವರಿಗೂ ಸಹ ನಾವು ಒಂದು ಮನವಿಯನ್ನು ಸಲ್ಲಿಸುತ್ತೀವಿ. ಆದಾಗ್ಯೂ ಕೂಡ ಇದುವರೆಗೆ ಯಾವುದೇ ಒಂದು ಜಿಲ್ಲಾಡಳಿತ ಆಗಲಿ, ಸಾರಿಗೆ ಇಲಾಖೆ ಆಗಲಿ, ಕರ್ನಾಟಕ ಸರ್ಕಾರ ಆಗಲಿ ಯಾವುದೇ ರೀತಿ ಒಂದು ಕ್ರಮ ಆ ಅಧಿಕಾರಿ ಮೇಲೆ ತಗೊಂಡಿರೋದಿಲ್ಲ. ಹಾಗೇನೆ ಆ ಅಧಿಕಾರಿ ಏನು RTO Madhura ಅವರಿದ್ದಾರೆ, ಅವರು ಈಗ ಒಂದು 2 ದಿನಗಳ ಮುಂಚೆ ಜಿಲ್ಲಾ ಮತ್ತು ವಾರ್ತಾ ಪ್ರಚಾರಾಧಿಕಾರಿಗಳಿಗೆ ಒಂದು ಲೆಟರ್ ಹೊರಡಿಸಿರ್ತಾರೆ. ಅದರಲ್ಲಿ ಏನ್ ಹೇಳ್ತಾರೆ ಅಂದ್ರೆ,